ಹಲೋ, ನಾನು ಡಾಕ್ಟರ್ ಸುದೀಪ್. ಸೊ ಇದನ್ನು ಜಸ್ಟ್ ಫ್ಯೂ ಟಿಪ್ಸ್ನ ಹೇಳೋಕ್ಕೆ ಇಷ್ಟಪಡ್ತೇನೆ. ಅನೇಕರು ಕೇಳ್ತಾರೆ, ಡಾಕ್ಟ್ರೇ, ವೆಯ್ಟ್ ಲಾಸ್ ಆಗಬೇಕು, ತುಂಬ ಜಾಸ್ತಿ ಆಗಿನ ತೂಕ, ಏನು ಮಾಡಬೇಕಂತ. ಸೊ ನನ್ನ ಲೈಫಲ್ಲಿ ಅದನ್ನು ಹೇಳ್ತೇನೆ. ನಾನು ತುಂಬ ಫುಡ್ಡಿ, ತುಂಬ ಆಹಾರ ಸೇವನೆ ಮಾಡ್ತಾಯಿದ್ದೆ. ಈಗ ಕಮ್ಮಿ ಮಾಡಿದ್ದೀನಿ. 75, 76 ಕೆಜಿ ಇದ್ದೆ ಕೆಲವು ವರ್ಷ ಹಿಂದೆ. 93 ಕೆಜಿ ತನಕ ಆಗಿದ್ದೆ. ಸೊ ನಾನೀಗ ಒಂದು ವರ್ಷದಿಂದ ನಾನು ವೆಯ್ಟ್ ಲಾಸ್ ಮಾಡಿಕೊಂಡು ಈಗ 75, 76ಗೆ ಮತ್ತೆ ಪುನಃ ಅದೇ ವೆಯ್ಟಿಗೆ ವಾಪಸ್ ಬಂದಿದ್ದೀನಿ. ಎಲ್ಲರೂ ಕೇಳ್ತಾರೆ ಬಂದವರೆಲ್ಲ, ಯಾಕೆ ವೀಕ್ ಆಗಿಬಿಟ್ಟಿದ್ದೀರಾ, ಏನು ಮಾಡಿದ್ರಿ, ಟಿಪ್ಸ್ ಕೊಡಿ ಹಾಗೆ ಅಂತ. ಸಿಂಪಲ್ಲಾಗಿ ಹೇಳಬೇಕಾದ್ರೆ ಆಹಾರ ಒಂದು, ಇನ್ನೊಂದು ಎಕ್ಸಸೈಸ್, ಇದೆರಡು ಬ್ಯಾಲೆನ್ಸ್ ಆಗಬೇಕು. ಒಂದೇ ನಾವು ಕೆಲವರು ಏನು ಮಾಡ್ತಾರೆ, ಫುಡ್ ಕಂಟ್ರೋಲ್ ಅಂತೇಳಿ ಊಟನೇ ಬಿಟ್ಬಿಡ್ತಾರೆ. That is very wrong. ಯಾವಾಗ ನೀವು ಫುಡ್ ಬಿಡ್ತೀರಾ, ಅದರಿಂದ ನೀವು ವೆಯ್ಟ್ ಗೇನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕಂದರೆ ಅದು ಬೇರೆ ಬೇರೆ ಥರ ಪ್ರಾಬ್ಲಮ್ ಕ್ರಿಯೇಟ್ ಮಾಡುತ್ತೆ. ಫುಡ್ ತೊಗೊಂಡಿಲ್ಲ ಅಂದರೆ ಇನ್ಸುಲಿನ್ ಉತ್ಪತ್ತಿ ದೇಹದಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ. ಅದರಿಂದ ಸುಮ್ಮನೆ ಬೇರೆ ಥರ ಕಾಯಿಲೆಗಳು ಬರ್ತವೆ. ಡಯಾಬಿಟೀಸ್ ಆಗಿರ್ಬೋದು, ಆ ಥರ ಕಾಯಿಲೆ ಬರ್ಬೋದು. ವೇಟ್ ಇನ್ಕ್ರೀಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಸಡನ್ನಾಗಿ ಫುಡ್ ಬಿಡೋದ್ರಿಂದ. ಎರಡನೇದು ಎಕ್ಸಸೈಸ್. ಆರೋಗ್ಯವಾಗಿರ್ಬೇಕಂದ್ರೆ ನಾವು ಎಕ್ಸಸೈಸ್ ಮಾಡಬೇಕು. ವೆಯ್ಟ್ ಲಾಸ್ ಆಗಬೇಕು ಅಂದರೆ ಎಕ್ಸಸೈಸ್ ಮಾಡಬೇಕು. ಇದು ಹೇಗಂದರೆ, ವೆಯ್ಟ್ ಲಾಸ್ ಅಂದರೆ, ಉದಾಹರಣೆ ಗಾಡೀಲಿ ನೀವು ಪೆಟ್ರೋಲ್ ಹಾಕಿದ್ದೀರ ಅಂದ್ಕೊಳ್ಳಿ. ಒಂದು ಬೈಕ್ ಇದೆ ಅಂದ್ಕೊಳ್ಳಿ. ಬೈಕಲ್ಲಿ 20 ಲೀಟರ್ಸ್ ಕೆಪಾಸಿಟಿ ಅಂತ ಅಂದ್ಕೊಳ್ಳಿ. ಈಗ ಗಾಡೀಲಿ ಪೆಟ್ರೋಲ್ ಹಾಕಿಟ್ಟು ನೀವು ಗಾಡಿ ಓಡಿಸಿಲ್ಲ ಅಂದರೆ ಅದು ಪೆಟ್ರೋಲ್ ಖರ್ಚಾಗಲ್ಲ. ಆ ಥರ ನೀವು ಎಷ್ಟೇ ನೀವು 20 ಲೀಟರ್ಸ್ ಹಾಕಿಟ್ಟು ನೀವು ಗಾಡಿನ ಎಷ್ಟು ದಿನ ಇಟ್ಟರು ಅದು ಖರ್ಚಾಗಲ್ಲ. ಸೊ ಅದೇ ಥರ ಫುಡ್ ಯಾವಾಗ ನಾವು ತಿಂತಾ ಹೋಗ್ತೀವಿ, ಅದು ನಮ್ಮ ಬಾಡಿಯಲ್ಲಿ ಶೇಖರಣೆ ಆಗ್ತಾ ಹೋಗುತ್ತೆ. ಕ್ಯಾಲೋರೀಸ್ ಅದು ಫ್ಯಾಟ್ ಆಗಿ ಕನ್ವರ್ಟ್ ಆಗುತ್ತೆ. ಯಾವುದೇ ಆಹಾರ ತಿಂದರೂ ಅದು ಫ್ಯಾಟ್ ಆಗಿ ಕನ್ವರ್ಟ್ ಆಗುತ್ತೆ. ಕಾರ್ಬೋಹೈಡ್ರೇಟ್ಸ್ ಹಾಗೂ ಫ್ಯಾಟ್, ಅಂದರೆ ಫ್ಯಾಟಾಗಿ ಕನ್ವರ್ಟ್ ಆಗುತ್ತೆ. ಸೊ ಹಾಗಾಗಿ ನೀವು ತಿನ್ನೋ ಆಹಾರದಲ್ಲಿ ಮುಖ್ಯವಾಗಿ ವೆಯ್ಟ್ ಲಾಸ್ ಆಗಬೇಕಂತ ಯಾರು ನೋಡ್ತಾ ಇದ್ದೀರಾ, ಹೆಲ್ದಿಯಾಗಿ ವೆಯ್ಟ್ ಲಾಸ್ ಮಾಡ್ಕೊಳ್ಳಿ. ಅನ್ಯಾಚುರಲ್ ಆಗಿ ಸಡನ್ನಾಗಿ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದು, ಮೆಡಿಸಿನ್ಸ್ ತೊಗೊಂಡ್ಬಿಡೋದು ಅಥವಾ ಸಡನ್ನಾಗಿ ಊಟ ಬಿಟ್ಬಿಟ್ಟು ವೆಯ್ಟ್ ಲಾಸ್ ಮಾಡೋದು, ಇವೆಲ್ಲ ಅನ್ಹೆಲ್ದಿಯಾಗಿ ವೆಯ್ಟ್ ಲಾಸ್ ಆಗುವಂಥದ್ದು. ಹೆಲ್ದಿಯಾಗಿ ನೀವು ವೆಯ್ಟ್ ಲಾಸ್ ಮಾಡೋಂಥದ್ದಂದರೆ ಕ್ರಮಬದ್ಧವಾಗಿ ವೆಯ್ಟ್ ಲಾಸ್ ಮಾಡ್ಕೊಳ್ಳಿ. ಒಂದೇ ಸತಿ ಸಡನ್ನಾಗಿ ವೆಯ್ಟ್ ಲಾಸ್ ಮಾಡೋದು ಅದು ತಪ್ಪು. ಪರ್ ಮಂತ್ ಒಂದು ಹಾಫ್ ಕೆಜಿ ತನಕ ಅಥವಾ ಅಪ್ ಟು 1 ಕೆಜಿ. ಉದಾಹರಣೆ, ನಿಮ್ಮ ಬಾಡಿ ಮಾಸ್ ಇಂಡೆಕ್ಸ್ ಅಂತ ಇರುತ್ತೆ. ನಿಮ್ಮ ಹೈಟಿಗೆ ನಿಮ್ಮ ವೆಯ್ಟ್ ಎಷ್ಟಿರಬೇಕು ಅಂತ BMI ಕ್ಯಾಲ್ಕುಲೇಷನ್ನ ನೀವು ಫಸ್ಟ್ ಮಾಡ್ಕೊಳ್ಳಿ. ವೆಯ್ಟ್ ಲಾಸ್ ಆಗಬೇಕಂತ ಅವರು ಕೆಲವು ಸರಿ ವೆಯ್ಟ್ ಆಲ್ರೆಡಿ ನಿಮ್ಮ ಅಪ್ರೋಪ್ರಿಯೇಟ್ ಆಗಿರುತ್ತೆ, ಬರೀ ಜಸ್ಟ್ ಬೊಜ್ಜಷ್ಟೇ ಬಂದಿರುತ್ತೆ. ಆ ಬೊಜ್ಜು ಕರ್ಸಕ್ಕೆ ನೀವು ಎಕ್ಸಸೈಸ್ ಮಾಡೋದು ಸಾಕಾಗುತ್ತೆ. ವೆಯ್ಟ್ ಲಾಸ್ ಮಾಡೋ ಅವಶ್ಯಕತೆ ಇರಲ್ಲ. ಸೊ ಹಾಗಾಗಿ ವೈದ್ಯರ ಸಲಹೆಯನ್ನು ತೆಗೆದುಕೊಂಡು ವೆಯ್ಟ್ ಲಾಸ್ ಮಾಡಿ. ಇದು ತಪ್ಪೇನಿಲ್ಲ. ಅನೇಕರು ಬಂದು ಹತ್ರ ಬಂದು ಕೇಳ್ತಾರೆ, ವೆಯ್ಟ್ ಲಾಸ್ ಮಾಡ್ಬೇಕಂದ್ರೆ ಏನಂತ. ಅವರಿಗೆ ಸಲಹೆನ ಕೊಟ್ಟು ಕಳಿಸಿರ್ತೀನಿ. ಅವರು ಫಸ್ಟ್ ಆಫ್ ಆಲ್ ನಾನು ನೋಡೋದು ಬಾಡಿ ಮಾಸ್ ಇಂಡೆಕ್ಸ್. ಅವ್ರಿಗೆ ಯಾವ್ದಾದ್ರು ಪ್ರೀವಿಯಸ್ ಡಿಸೀಸ್ ಇದೆಯಾ ಅಥವಾ ಯಾವ ಕಾರಣಕ್ಕೆ ವೇಟ್ ಗೇನ್ ಆಗಿದೆ ನೋಡಬೇಕಾಗತ್ತೆ. ವೆಯ್ಟ್ ಲಾಸ್ ಅಂದ ತಕ್ಷಣ ಎಲ್ಲರಿಗೂ ವೆಯ್ಟ್ ಲಾಸ್ ಆಗೋ ಅವಶ್ಯಕತೆ ಇರಲ್ಲ. ಕೆಲವರು ಬಾಡಿ ಟೈಪೇ ದಪ್ಪ ಇರ್ತಾರೆ, ಕೆಲವರು ಒಬೇಸ್ ಫ್ಯಾಮಿಲಿ ಇರ್ತದೆ, ಕೆಲವರು ಬಾಡಿ ಟೈಪೇ ಲೀನ್ ಇರ್ತದೆ, ಅವ್ರು ದಪ್ಪ ಆಗಲಿಕ್ಕೂ ಆಗಲ್ಲ, ಅಥ್ಲೆಟಿಕ್ ಬಾಡಿ ಟೈಪ್ ಇದ್ದಂಗಿರುತ್ತೆ. ಸೊ ಒಬ್ಬೊಬ್ಬರು ಒಂದೊಂದು ಭಿನ್ನವಾಗಿರ್ತಾರೆ. ಇದು ವೆಯ್ಟ್ ಲಾಸ್ ಅನ್ನುವಂಥದ್ದು ಈ ಸಣ್ಣ ವೀಡಿಯೋದಲ್ಲಿ ನಾನು ಒಂದೇ ಸತಿ ಹೇಳೋಕ್ಕಾಗಲ್ಲ. ಅನೇಕ ವೀಡಿಯೋಗಳು ನಾನು ಇನ್ಸ್ಟಾಗ್ರಾಮು, ಫೇಸ್ಬುಕ್, ಯೂಟ್ಯೂಬೆಲ್ಲ ನೋಡ್ತಿರ್ತೀವಿ. ಬಟ್ ಕೆಲವೊಂದು ಇನ್ಫಾರ್ಮೇಷನ್ ಕರೆಕ್ಟ್ ಇರ್ತದೆ, ಕೆಲವೊಂದು ಇನ್ಫಾರ್ಮೇಷನ್ ರಾಂಗ್ ಇರ್ತದೆ. ಬಟ್ ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡೋಕ್ಕೆ ಹೋಗಲ್ಲ. ಸೊ ನಿಮ್ಮ ವೈದ್ಯರ ಸಲಹೆನ ತೆಗೆದುಕೊಳ್ಳ್ರಿ, ಅಥವಾ ನ್ಯೂಟ್ರಿಷನಿಸ್ಟ್ ಅಂತ ಯಾರು ಇರ್ತಾರೆ ಅವ್ರ ಸಲಹೆನ ತೆಗೆದುಕೊಳ್ಬೋದು. They will guide you properly, ಹೇಗೆ ಪ್ರಾಪರಾಗಿ ವೆಯ್ಟ್ ಲಾಸ್ ಮಾಡೋದು, ಹೇಗೆ ಪ್ರಾಪರಾಗಿ ಡಯಟ್ ಮಾಡೋದಂತ. ಒನ್ ಪಾರ್ಟ್ ಡಯಟ್ ನಾನು ಆಗಲೇ ಹೇಳಿದೆ. ನೀವು ಎಷ್ಟು ಒಬ್ಬ ಮನುಷ್ಯನಿಗೆ per day 1800 calories to 2300 calories sufficient ಆಗಿರುತ್ತೆ ಎನರ್ಜಿ. ಅಂದರೆ ನಾವು ತಿನ್ನೋಂಥ ಆಹಾರದಲ್ಲಿ ಕ್ಯಾಲರೀಸ್ನ ಕ್ಯಾಲ್ಕುಲೇಟ್ ಮಾಡಿಬಿಟ್ಟು ನಾವು ತಿನ್ನಬೇಕಾಗತ್ತೆ. ಇದು ನಿಮಗೆ ಅರ್ಥ ಆಗ್ತಿಲ್ಲ ಅಂದರೆ ಸಿಂಪಲಾಗಿ ಹೇಳಬೇಕಾದ್ರೆ, ಉದಾಹರಣೆ ನೀವು ತುಂಬ ಆಹಾರ ತಿಂತಾ ಇದ್ದರೆ, ಉದಾಹರಣೆ ಸ್ನ್ಯಾಕ್ಸ್ ತಿಂತಾ ಇದ್ದೀರಾ, ಚಾಕ್ಲೇಟ್ಸ್ ತಿಂತಾ ಇದ್ದೀರಾ, ಐಸ್ ಕ್ರೀಮ್ ತಿಂತಾ ಇದ್ದೀರಾ, ಜಂಕ್ ಫುಡ್ ತಿಂತಾ ಇದ್ದೀರಾ, ಇಂಥವೆಲ್ಲ ನೀವು ಕಟ್ ಆಫ್ ಮಾಡಿ ಫಸ್ಟ್. ಜೊತೆಗೆ ನೀವು ತಿನ್ನೋ ಆಹಾರದಲ್ಲಿ ಜಾಸ್ತಿ ರೈಸ್ ಅಂದರೆ ಅನ್ನ ಜಾಸ್ತಿ ಇದ್ದರೆ ಅದನ್ನು ಸ್ವಲ್ಪ ಕಟ್ ಆಫ್ ಮಾಡಿ, ಒಂದು ಹಾಫ್ ಆಫ್ the quantity, ಒಂದು ಬೌಲಷ್ಟು ತಿಂತಾ ಇದ್ದರೆ ಒಂದು ಅರ್ಧ ಬೌಲಷ್ಟು, ಅಂದರೆ ಏನು ತಿಂತಾ ಇದ್ದರೆ ಅದನ್ನು half of the portion reduce ಮಾಡಿ. ಅದರಿಂದ ನಿಮಗೆ ಸುಮಾರಷ್ಟು ವೆಯ್ಟ್ ಲಾಸ್ ಆಟೋಮೆಟಿಕ್ಲಿ ಆಗುತ್ತೆ. ಒಂದು option. Another option, minimum you have to walk. ಒಂದು ದಿನಕ್ಕೆ ಒಂದು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ನೀವು ವ್ಯಾಯಾಮ ಬೇರೆ, ಕೆಲಸ ಬೇರೆ. ಕೆಲವೊಬ್ರು ಹೇಳ್ತಾರೆ, ನಾವು ಬೆಳಗ್ಗೆಯಿಂದ ಸಾಯಂಕಾಲ ಕೆಲಸ ಮಾಡ್ತೀವಿ, ಮೈಯೆಲ್ಲ ಬೆವ್ತು ಬಿಡುತ್ತೆ, ತುಂಬ ನಾವು ಕೆಲಸ ಮಾಡ್ತೀವಿ, ಅದರಿಂದ ವೆಯ್ಟ್ ಲಾಸ್ ಆಗಲ್ಲ ಅಂತ. ನಿಜವಾಗ್ಲೂ ಆ ಥರ ಮಾಡಿದ್ರೆ ವೆಯ್ಟ್ ಲಾಸ್ ಆಗಲ್ಲ. ನೀವು ಕ್ರಮಬದ್ಧವಾಗಿ ಏನು ಒಂದು ಹಾಫ್ ಆನ್ ಅವರ್ ಟೈಮ್ ಕೊಟ್ಟು ನೀವು ವ್ಯಾಯಾಮ ಮಾಡ್ತೀರಾ, ಒಂದೇ ವಾಕಿಂಗ್ ಮಾಡ್ಬೋದು, ಜಾಗಿಂಗ್ ಮಾಡ್ಬೋದು, ಸ್ಕಿಪ್ಪಿಂಗ್ ಮಾಡ್ಬೋದು, ಸಿಂಪಲ್ ಆಗಿರುವಂಥ ಎಕ್ಸಸೈಸ್ ಹೇಳ್ತಾ ಇರೋದು. ಅಥವಾ ಜಿಮ್ ಫೆಸಿಲಿಟಿ ಇದೆ, ನೀವು ಕಾರ್ಡಿಯೋ ಎಕ್ಸಸೈಸ್ ಥ್ರೆಡ್ಮಿಲಲ್ಲಿ ಜಾಗ್ ಮಾಡ್ಬೋದು. ಇದರಿಂದ ನಿಮಗೆ ವೆಯ್ಟ್ ಲಾಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಎರಡು ಸಂಗತಿ. ಒಂದು, ನಾವು ಏನು ತಿಂತೀವಿ ಅದು ಲಿಮಿಟ್ ಮಾಡಬೇಕು. ಅಂದರೆ ಜಾಸ್ತಿ ಕ್ಯಾಲರಿ ಇಂಟೇಕ್ ಆದರೆ ನಾವು ತಿನ್ನೋದೆಲ್ಲ ಅದು ಕಾರ್ಬೋಹೈಡ್ರೇಟ್ ಫ್ಯಾಟಾಗಿ ಕನ್ವರ್ಟ್ ಆಗಿ ದೇಹದಲ್ಲಿ ಡೆಪಾಸಿಟ್ ಆದರೆ ಬೊಜ್ಜಾಗಿ ಅದು ಕನ್ವರ್ಟ್ ಆಗಿ ಡೆಪಾಸಿಟ್ ಆಗ್ತಾ ಹೋಗುತ್ತೆ. ಸೊ ಅದು ಕರಗಿಸೋಂಥದ್ದು ತುಂಬ ಲಾಂಗ್ ಟೈಮ್ ಪ್ರೋಸೆಸ್. ಯಾವತ್ತು ವೆಯ್ಟ್ ಲಾಸ್ ನೀವು ಪ್ಲ್ಯಾನ್ ಮಾಡ್ತೀರಾ, ಫಾರ್ ಅ ಇಯರ್, ಒಂದು ವರ್ಷಕ್ಕೆ ನೀವು ಪ್ಲ್ಯಾನ್ ಮಾಡಬೇಕು, not for one month. 2 ತಿಂಗಳು, 3 ತಿಂಗಳು ಈ ರೀತಿಯಾಗಿ ಟಾರ್ಗೆಟ್ ಮಾಡಿ ಮಾಡೋಕ್ಕೆ ಹೋಗ್ಬೇಡ್ರಿ. ಯಾರೇ ವೆಯ್ಟ್ ಲಾಸ್ ಮಾಡಬೇಕಾದ್ರೂ ಒಂದು ವರ್ಷಕ್ಕೆ ನೀವು ಪ್ಲ್ಯಾನ್ ಮಾಡಿಕೊಂಡು ನಿಮ್ಮ BMI ಇವತ್ತು ಕ್ಯಾಲ್ಕುಲೇಟ್ ಮಾಡಿ, ಇವತ್ತು ಎಷ್ಟಿದೆ ನಿಮ್ಮ ಹೈಟಿಗೆ ನಿಮ್ಮ ಬಾಡಿ ವೆಯ್ಟ್ ಎಷ್ಟಿದೆ ಅಂತ. ಬಾಡಿ ಮಾಸ್ ಇಂಡೆಕ್ಸ್ ಅಂತ ಹೇಳ್ತೀವಿ. 18.5ರಿಂದ 25 ತನಕ ಇರುವಂಥದ್ದು ನಾರ್ಮಲ್ಲು. 25ಕ್ಕಿಂತ ಮೇಲಿರುವಂಥದ್ದು ಅದೇನಾಗಿದೆ, ಒಂದೇ ನೀವು ಒಬೆಸಿಟಿ, ಅದಕ್ಕಿಂತ ಮುಂಚೆ ಓವರ್ ವೇಟ್ ಅಂತ ಬರುತ್ತೆ. ಓವರ್ ವೇಟ್ ಆದಮೇಲೆ ಒಬೆಸಿಟಿ 1, 2, 3 ಅಂತ 3 ಕ್ಲಾಸ್ ಬರುತ್ತೆ. ಸೊ ನಿಮ್ಮ ಬಾಡಿ ಮಾಸ್ ಇಂಡೆಕ್ಸ್ನ ನಿಮ್ಮ ಮೊಬೈಲಲ್ಲೇ ನೀವು ಯಾವ್ದಾದ್ರು ಗೂಗಲ್ ಪ್ಲೇ ಸ್ಟೋರಲ್ಲೋ ಅಥವಾ ಆ್ಯಂಡ್ರಾಯ್ಡ್ ಇದನ್ನು ಆ್ಯಪಲ್ ಫೋನ್ ಯೂಸ್ ಮಾಡೋದಾದರೆ ಯಾವ್ದಾದ್ರು ಒಂದು ಕ್ಯಾಲ್ಕುಲೇಷನನ್ನು ಡೌನ್ಲೋಡ್ ಮಾಡಿ, ನಿಮ್ಮ BMI calculate ಮಾಡಿ, ನಿಮ್ಮ ಹೈಟು, ನಿಮ್ಮ ವೆಯ್ಟ್ ಹಾಕಿದ್ರೆ ಬಾಡಿ ಮಾಸ್ ಇಂಡೆಕ್ಸ್ ತೋರಿಸುತ್ತೆ. ಸೊ ಅಷ್ಟು ವೆಯ್ಟ್ ನಿಮ್ಗೆ ಲಾಸ್ ಆಗಬೇಕಾಗಿರುತ್ತೆ. ಸೊ ಕ್ರಮಬದ್ಧವಾಗಿ ಅದು 12 ತಿಂಗಳಿಗೋ ಅಥವಾ ಒಂದೂವರೆ ವರ್ಷಕ್ಕೋ ಡಿವೈಡ್ ಮಾಡಿದ್ರೆ ನೀವು ತಿಂಗಳಿಗೆ ಎಷ್ಟು ವೆಯ್ಟ್ ಲಾಸ್ ಆಗಬೇಕಂತ ಒಂದು ಐಡಿಯಾ ಬರುತ್ತೆ. ಅಷ್ಟೇ ನೀವು ವೆಯ್ಟ್ ಲಾಸ್ ಮಾಡ್ತಾ ಬಂದರೆ ಒಂದು ವರ್ಷದಲ್ಲಿ ಅಥವಾ ಒಂದೂವರೆ ವರ್ಷದಲ್ಲಿ ನೀವು ನಿಮ್ಮ ಟಾರ್ಗೆಟ್ನ ರೀಚ್ ಆಗ್ಬೋದು. ಸೊ ಮತ್ತು ಯಾವುದಾದ್ರು ನಿಮಗೆ ಪ್ರೀವಿಯಸ್ ಡಿಸೀಸ್ ಇದ್ದರೆ, diabetes, hyper tension, cardiac disease ಇಂಥದ್ದೆಲ್ಲ ಇದ್ದರೆ ದಯವಿಟ್ಟು ವೈದ್ಯರ ಸಲಹೆಯನ್ನು ಕೇಳದೆ ನಿಮ್ಮ ಸ್ವ ಇಚ್ಛೆಯಿಂದ ವೆಯ್ಟ್ ಲಾಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ನಿಮ್ಮ ಏಜ್ ಫ್ಯಾಕ್ಟರು, ನಿಮ್ಮ ಕಂಡೀಷನ್ನು, ಹೆಲ್ತ್ ಕಂಡೀಷನ್ ಅವೆಲ್ಲ ನೋಡಿಕೊಂಡು ನೀವು ಪ್ಲ್ಯಾನ್ ಆಗಿ ವೆಯ್ಟ್ ಲಾಸ್ ಮಾಡಬೇಕಾಗತ್ತೆ. ಸಡನ್ನಾಗಿ ವೆಯ್ಟ್ ಲಾಸ್ ಮಾಡೋದ್ರಿಂದ ನಿಮ್ಮ ಕಾಯಿಲೆಗೆ ಅಡ್ಡ ಪರಿಣಾಮಗಳು ಬೀಳುವಂಥದ್ದು, ನಿಮ್ಮ ಆರೋಗ್ಯ ಅಡ್ಡ ಪರಿಣಾಮ ಬೀಳುವಂಥ ಸಾಧ್ಯತೆ ಜಾಸ್ತಿ ಇರ್ತದೆ. ಓಕೆ, ಮತ್ತು ಇತ್ತೀಚಿನ ದಿನದಲ್ಲಿ ನಾನು ಅಬ್ಸರ್ವ್ ಮಾಡುತ್ತಿರುವಂಥದ್ದು ವೆಯ್ಟ್ ಗೇನ್ ಯಾಕೆ ಆಗ್ತಾ ಇದೆ ಅಂದರೆ because of bad life style, inactivity. ಯಾವಾಗ ನೋಡಿದ್ರು 24 ಗಂಟೆ ನಾವು ಮೊಬೈಲ್ ಫೋನಲ್ಲೇ ಇರ್ತೀವಿ, ಜಾಸ್ತಿ ಟೈಮ್ ಟಿವಿನಲ್ಲಿ ಅಥವಾ ಮೊಬೈಲ್ ಫೋನಲ್ಲಿ ಇರ್ತೀವಿ. ಆ್ಯಕ್ಟಿವಿಟೀಸ್ ಕಡಿಮೆ. ನಾವು ತಿನ್ನೋದು ತಿನ್ಬಿಡ್ತೀವಿ, ಚೆನ್ನಾಗಿ ಕೂತ್ಕೊಂಡು ಟಿವಿ ಮುಂದೆ ನೋಡ್ತಾ, ಯಾವುದೋ ಒಂದು ಕ್ರಿಕೆಟ್ ಮ್ಯಾಚ್ ನೋಡ್ತಾ ಅಥವಾ ಏನೋ ಮೂವಿ ನೋಡ್ತಾ ತಿನ್ಬಿಡ್ತೀವಿ. ಸೊ ತಿಂದಿದ್ದು ದೇಹಕ್ಕೆ ಸೇರ್ಕೊಂಡ್ಬಿಡುತ್ತೆ, ಆದರೆ ಅದನ್ನು ಎಕ್ಸ್ಪೆಂಡಿಚರ್ ಅಂದರೆ ಖರ್ಚಾಗ್ತಾ ಇಲ್ಲ. ಗಾಡಿ ಪೆಟ್ರೋಲ್ ಹಾಕಿಟ್ವಿ, ಗಾಡಿ ಓಡಿಸ್ತಾ ಇಲ್ಲ, ಹಂಗಾಗ್ಬಿಡುತ್ತೆ. ಸೊ ಹಾಗಾಗಿ ಹೇಗೆ ನೀವು ಅದನ್ನು ಬರ್ನ್ ಮಾಡ್ತೀರಾ ಅದು ವೆರಿ ಇಂಪಾರ್ಟೆಂಟ್. ಬರ್ನ್ ಮಾಡೋದು ಹೇಗೆ ಅಂದರೆ through exercise, through activities, through work, ಕೆಲಸ ಮಾಡೋದ್ರಿಂದ. ಏನಾದ್ರು ಮನೆ ಆ್ಯಕ್ಟಿವಿಟೀಸೇ ಸ್ವಲ್ಪ ಜಾಸ್ತಿ ಮಾಡಿ, ಕ್ಲೀನಿಂಗ್ ಮಾಡ್ಬೋದಿರ್ಬೋದು, ಗಾರ್ಡನಿಂಗ್ ಮಾಡುವಂಥದ್ದು ಇರ್ಬೋದು, ಈ ಥರ ಎಲ್ಲ ಆ್ಯಕ್ಟಿವಿಟೀಸ್ ಮಾಡಿದಾಗ ನಿಮ್ಮ ಕ್ಯಾಲರೀಸ್ ಬರ್ನ್ ಆಗುತ್ತೆ. One thing. Another thing, dedicate ಆಗಿ ನೀವು ಒಂದು half an hour in a day, half an hour to 45 minutes in a day ಒಂದು ಎಕ್ಸಸೈಸ್ನ ಫಾಲೋ ಮಾಡಿ. ಸ್ವೆಟ್ ಆಗುವಂಥ ಎಕ್ಸಸೈಸ್, ವಾಕಿಂಗ್ ಇರ್ಬೋದು, ಜಾಗಿಂಗ್ ಇರ್ಬೋದು, ಥ್ರೆಡ್ಮಿಲಲ್ಲಿ ರನ್ ಮಾಡುವಂಥದ್ದು ಇರ್ಬೋದು, ಅಥವಾ ಜಿಮ್ ಎಕ್ವಿಪ್ಮೆಂಟ್ಸ್ ಇದ್ದರೆ ಮಿನಿಮಮ್ ಎಕ್ಸಸೈಸ್ನ ಮಾಡುವಂಥದ್ದು ಇರ್ಬೋದು. ಅದು ನಿಮಗೆ ವೆಯ್ಟ್ ಲಾಸ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ಮತ್ತು ಓವರ್ ಈಟಿಂಗ್, ಅಧಿಕವಾಗಿ ತಿನ್ನೋದು ಅಥವಾ ಲೇಟ್ ನೈಟಲ್ಲಿ ತಿನ್ನುವಂಥದ್ದು. ಅಂದರೆ ಮಲ್ಗದ ಮೇಲೆ ಎಚ್ಚರಿಕೆ ಆಗುತ್ತೆ ಕೆಲವರಿಗೆ, ಹಸಿವು ಆಗುತ್ತೆ ರಾತ್ರಿ. ಆ ಟೈಮಲ್ಲಿ ಏನು ಮಾಡ್ತಾರೆ, ಚೆನ್ನಾಗಿ ಸ್ನ್ಯಾಕ್ಸ್ ತಿನ್ಕೊಂಡು ಮಲ್ಕೊಂಡ್ಬಿಡ್ತಾರೆ. ಸೊ ಇವೆಲ್ಲ ಏನಾಗುತ್ತೆ, ನಿಮ್ಮ ವೆಯ್ಟ್ ಗೇನ್ ಆಗಲಿಕ್ಕೆ ತುಂಬ ಚಾನ್ಸಸ್ ಜಾಸ್ತಿ ಇರುತ್ತೆ ಮತ್ತು ನಿಮ್ಮ ಆರೋಗ್ಯದ ಮೇಲೆ ಹೊಡೆತ ಕೊಡುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ನಿಮ್ಮ ಫುಡ್ ಟೈಮಿಂಗ್ ಕೂಡ ಟೈಮ್ಲಿ ಆಗಿ ಮೂರು ಹೊತ್ತು ನೀವು ತಿನ್ನಬೇಕಾಗತ್ತೆ. ಮಾರ್ನಿಂಗ್, ಆಫ್ಟರ್ನೂನ್, ನೈಟ್ ಯಾವುದೇ ಕಾರಣಕ್ಕೂ ಫುಡ್ನ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡ್ರಿ. ಟೈಮ್ಲಿ ನೀವು ಫುಡ್ನ ತಿನ್ನಿ. ಆಫ್ಟರ್ ಅಂದರೆ 8 ಅಥವಾ 9 ಆದಮೇಲೆ ನಿಮ್ಮ ಊಟ ಆದ ನಂತರ ಯಾವುದೇ ಕಾರಣಕ್ಕೂ ಮತ್ತೆ ಏನಾದ್ರು ಸ್ನ್ಯಾಕ್ಸ್ ಸೇವನೆ ಮಾಡೋದಾಗಲಿ ಅಥವಾ ಬೇರೆ ಏನಾದ್ರು ತಿನ್ನೋದಾಗಲಿ ಮಾಡೋಕ್ಕೆ ಹೋಗ್ಬೇಡ್ರಿ. ಸೊ ಇವೆಲ್ಲ ನಿಮಗೆ ಆರೋಗ್ಯವಾಗಿರೋಕ್ಕೆ ಹೆಲ್ಪ್ ಮಾಡುತ್ತೆ. Okay, hope so this will help you. ಸಾಧ್ಯ ಆದರೆ ಬರೋ ದಿವಸದಲ್ಲಿ ಇನ್ನೂ ಕೆಲ ಟಿಪ್ಸ್ನ ನಿಮಗೆ ವೆಯ್ಟ್ ಲಾಸ್ ಬಗ್ಗೆ ನಾನು ಕೊಡ್ತೇನೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಿಮ್ಮ ಕಮೆಂಟ್ಸ್ ಮೂಲಕ ತಿಳಿಸ್ಕೊಡ್ರಿ. Take care.